ನಮಸ್ಕಾರ. ಈ ದಿನ ಭರಣಿ ನಕ್ಷತ್ರದ ಬಗ್ಗೆ ನೋಡೋಣ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ. ಈ ನಕ್ಷತ್ರದಲ್ಲಿ ಯಾರು ಜನನ ಆಗುತ್ತಲ್ಲ, ಅದು ನಾರ್ಮಲ್ ಹೆರಿಗೆ ಆಗಿರ್ಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ, ಭರಣಿ ನಕ್ಷತ್ರದ ಅಧಿಪತಿ ಶುಕ್ರನಾಗಿರೋದ್ರಿಂದ ಸರ್ಜರಿ ಮಾಡಿಸ್ತಾರೆ. ಆ ನಕ್ಷತ್ರದ ದಿನ ಸರ್ಜರಿ ಮಾಡಿಸ್ತಿರಲ್ಲ, ಅದು ನಿಜವಾದ ವರ್ಕ್ ಮಾಡಲ್ಲ. ಬಹಳಷ್ಟು ಕೇಳಿ, ಜ್ಯೋತಿಷ್ಯದಲ್ಲಿ ಹೇಗಿದೆ ಅಂದ್ರೆ, ಈ ನಕ್ಷತ್ರ ದಿನನೇ ಭೂಮಿಗೆ ಬರಬೇಕು ಅಂತ ನೀವೇನು ಅಡ್ವಾನ್ಸ್ ತಗೋತಿರಲ್ಲ, ಅದು ನನ್ನ ಪ್ರಕಾರ ಸರಿಯಾದ ಆಯ್ಕೆ ಅಲ್ಲ. ನಾರ್ಮಲ್ ಹೆರಿಗೆಯಾಗಿ ಭರಣಿಯಲ್ಲಿ ಹುಟ್ಟುತ್ತಿರಲ್ಲ, ಅವರು ನಿಜವಾಗ್ಲೂ ಧರಣಿ ಆಳ್ತಾರೆ. ಇದು ಶಾಸ್ತ್ರ. ಬಹಳಷ್ಟು ಗ್ರಂಥಗಳನ್ನ ನೋಡಲಾಗಿ ಇತ್ತೀಚಿನ ದಿನಗಳಲ್ಲಿ ಭರಣಿಯಲ್ಲಿ ನನ್ನ ಮಗು ಹುಟ್ಟಬೇಕು ಅಂತಾನೆ ಎಲ್ಲರೂ ತಗೋತಿದ್ದಾರೆ. ಭರಣಿಯಲ್ಲಿ ಹುಟ್ಟಿದ ಮಗುಗೆ ಶುಕ್ರ ಅಧಿಪತಿ, ಸ್ಟಾರ್ಟಿಂಗ್ ನಲ್ಲೇ ಭರಣಿಗೆ ಬಂದ್ಬಿಡ್ತಾರೆ ಶುಕ್ರ. ಆ ಶುಕ್ರ ತಂದೆಗೆ ಆ ಇಪ್ಪತ್ತು ವರ್ಷದ ಶುಕ್ರ ದಶೆ, ಮೊದಲನೇ ಚರಣದಲ್ಲಿ ಮಗು ಹುಟ್ಟಿದ್ರೆ ಇಪ್ಪತ್ತು ವರ್ಷ ಶುಕ್ರ ದಶೆ ತಂದೆಗೆ, ಅದ್ಭುತ ಯೋಗ ತಂದೆಗೆ. ಹೀಗಾಗಿ ತಂದೆ ಆದವ್ರು ಏನ್ ಮಾಡ್ತಾರೆ, ಈ ನಕ್ಷತ್ರದಲ್ಲಿ ಹೆರಿಗೆ ಆಗ್ಲಿ ಅಂತ ಆಪರೇಷನ್ ಮಾಡಿಸ್ತಾರೆ. ಅದು ತಪ್ಪು. ನಾರ್ಮಲ್ ಹೆರಿಗೆ ಆದವರಿಗೆ ಮಾತ್ರ ಶುಕ್ರ ದೆಸೆ ಭರಣಿ ನಕ್ಷತ್ರದ ಜಾತಕ ಅದ್ಭುತವಾದ ಫಲಿತವನ್ನ ಕೊಡುತ್ತೆ. ಇದು ಎಲ್ಲರ ಗಮನದಲ್ಲಿ ಇರಲಿ. ಭರಣಿ ನಕ್ಷತ್ರದಲ್ಲಿ ನಾಲ್ಕು ಪಾದಗಳು, ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಶುಕ್ರ ಅದ್ಭುತವಾದ ಕಾರ್ಯವನ್ನು ಮಾಡ್ತಾನೆ. ಇದು ಮೇಷ ರಾಶಿಗೆ ಸಂಬಂಧಿಸಿದ ಬರೋದ್ರಿಂದ ಅಲ್ಲಿ ಕುಜ ರಾಶಿ ಅಧಿಪತಿ ತಗೋತಾನೆ ಕುಜ, ಬಟ್ ನಕ್ಷತ್ರದ ಅಧಿಪತಿ ಶುಕ್ರ. ಈ ಭರಣಿ ನಕ್ಷತ್ರದವ್ರು ಹೇಗಿರುತ್ತೆ ಅಂದ್ರೆ, ಏನಾದ್ರೂ ಕಾರ್ಯವನ್ನ ಕೈಗೆತ್ಕೊಂಡ್ರೆ, ದೃಢವಾಗಿ ನಿಶ್ಚಯ ಮಾಡಿದ್ರೆ ಬಿಡುವ ಪ್ರಶ್ನೆಯೇ ಇಲ್ಲ. ಅಷ್ಟೊಂದು ನಿಶ್ಚಿತವಾದ ಆ, ಕಾರ್ಯವನ್ನ ಅವ್ರು ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ಶುಕ್ರ ಅಧಿದೇವತೆ ಅಷ್ಟಲಕ್ಷ್ಮಿಯರು, ಆ ಶುಕ್ರ ಇದೆಯಲ್ಲ, ಆ ಗ್ರಹಕ್ಕೆ ಅಷ್ಟಲಕ್ಷ್ಮಿಯರು ಒಲುಮೆ ಇರುತ್ತೆ. ಅದರಲ್ಲಿ ಒಂದು ಲಕ್ಷ್ಮಿ ಕೈ ಹಿಡಿದ್ರೆ ಸಾಕು, ವಿದ್ಯಾಲಕ್ಷ್ಮಿಲಿಂದ ಹಿಡಿದು ಜಯಲಕ್ಷ್ಮಿ ಎಲ್ಲರವರೆಗೂ, ಧನಲಕ್ಷ್ಮಿ ಕೂಡ ಅಲ್ಲೇ ಇರ್ತಾಳೆ. ಅದು ಒಂದು ಕೈ ಹಿಡಿದ್ರೆ, ಒಬ್ಬ ಲಕ್ಷ್ಮಿ ಕೈ ಹಿಡಿದ್ರೆ ಶುಕ್ರ ದಶೆಯಲ್ಲಿ ಅವರಿಗೆ ಯಾರು ತಿರುಗಿ ನೋಡುವ ಪ್ರಶ್ನೆನೇ ಇಲ್ಲ. ಅಷ್ಟೊಂದು ಅದ್ಭುತವಾದ ನಕ್ಷತ್ರ ಭರಣಿ ನಕ್ಷತ್ರ. ಬಟ್ ಇದ್ರಲ್ಲಿ ಹೇಗಿದೆ ಅಂದ್ರೆ, ಈ ನಕ್ಷತ್ರವನ್ನ ನಾವು ಶುಭ ಕಾರ್ಯಗಳಿಗೆ ಬಳಸುವುದೇ ಬರೋದೇ ಇಲ್ಲ, ಶುಭ ಕಾರ್ಯಗಳಲ್ಲಿ ಇಲ್ಲ ಈ ನಕ್ಷತ್ರದ್ದು. ಇದು ಓನ್ಲಿ ನೀವು ಬೋರ್ಗಳನ್ನು ಕೊರೆಸ್ಲಿಕ್ಕೆ, ಹೊಲದ ಗದ್ದೆಗಳಲ್ಲಿ ಬಂಡೆಗಳನ್ನ ಇದನ್ ಮಾಡ್ಲಿಕ್ಕೆ, ಕೆರೆಗಳನ್ನ ತೋಡಲಿಕ್ಕೆ, ಭೂಗೆ ಸಂಬಂಧಿಸಿದ ವ್ಯವಹಾರ ಬಿಟ್ರೆ ಉಳಿದಕ್ಕೆ ನಾವು ಬಳಸೋದೇ ಇಲ್ಲ. ಇದರಲ್ಲಿನೇ ಧರ್ಮರಾಯ ಅವರೆಲ್ಲ ಭೂಮಿಗೋಸ್ಕರ ಯುದ್ಧ ಆಯ್ತಲ್ಲ, ಅವರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಧರಣಿಯನ್ನು ಆಳ್ತಿದ್ದಾರೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಈಗಲೂ ಕೂಡ ಭರಣಿಯಲ್ಲಿ ಯಾರ್ಯಾರ್ದು ಅಂತ ನಾವು ಜಾತಕ ನೋಡಿದಾಗ, ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾಗ ಹತ್ತನೇ ಮನೇಲಿ ಏನಾದ್ರು ಗುರು ಫುಟೇಜ್ ತಗೊಂಡ್ರೆ ಅವರು I A S, I P S ಮತ್ತು ಜಡ್ಜ್ಗಳಾಗುವ ಸಾಧ್ಯತೆಗಳು ಬಹಳ ಇರುತ್ತೆ. ನಾವು ಬಹಳಷ್ಟು ಜಾತಕಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾಗ ತುಂಬಾ ಬ್ಯೂಟಿಫುಲ್ ನಕ್ಷತ್ರ ಇದು. ಯಾಕೆ ಅಂದ್ರೆ ಅಲ್ಲಿ ಆ ಆ ನಕ್ಷತ್ರದ ಅಧಿದೇವತೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಹೀಗಾಗಿ ಈ ನಕ್ಷತ್ರದವರು, ಎರಡನೇ ನಕ್ಷತ್ರ ಭರಣಿಯಲ್ಲಿರೋರು ಸ್ವಲ್ಪ ಆ ದೇವಿಯ ಒಲುಮೆಯನ್ನ, ಅಂದ್ರೆ ದೈವ ಕ್ಷೇತ್ರಗಳಲ್ಲಿ ಆ, ಲಕ್ಷ್ಮಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೋಗಿ ಅಥವಾ ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ, ಆ ಮೇನ್ ಮೇನ್ ಇರ್ತಕ್ಕಂಥ ದೇವಿಗಳ ಯಾರು ಇದಾರಲ್ಲ, ಆ ದೇವಾನು ದೇವತೆಗಳ ಒಂದು ಇದಕ್ಕೆ ಆಶ್ರಯದಲ್ಲಿ ಪೂಜೆಗಳನ್ನ ಕೈಗೊಳ್ಳಿ. ಆಗ ನಿಮ್ಗೆ ಆ ಫಲಿತ ಹೆಚ್ಚು ಫಲ ಕೊಡುತ್ತೆ. ಒಂದು ಇದರಲ್ಲಿ ಮತ್ತೆ ಇನ್ನೊಂದು, ಅದ್ರಲ್ಲಿ ಇರೋರು ಪ್ರಖ್ಯಾತರಾಗಿರ್ತಾರೆ. ಭರಣಿ ನಕ್ಷತ್ರದಲ್ಲಿ ಇರ್ತಿರೋರು ಸಮರ್ಥರು. ಯಾವ್ದಾದ್ರೂ ಕಾರ್ಯವನ್ನು ಹಿಡಿದ್ರೆ ಅದನ್ನ ಚೆನ್ನಾಗಿ ನಿಭಾಯಿಸುವಷ್ಟು ಬುದ್ಧಿವಂತಿಕೆ ಇರುತ್ತೆ. ಮತ್ತೆ ಇನ್ನೊಂದು, ಕಾಯಿಲೆಗಳು ಕಮ್ಮಿ ಅವ್ರಿಗೆ, ರೋಗ ಇರಲ್ಲ ಅವ್ರಿಗೆ. ಮತ್ತು ನೋಡ್ಲಿಕ್ಕೆ ಆಕರ್ಷಣೀಯವಾಗಿರ್ತಾರೆ, ಬಹಳಷ್ಟು ಆಕರ್ಷಣೀಯವಾಗಿರ್ತಾರೆ. ಮತ್ತು ತಾಯಿಗೆ ಪ್ರೀತಿ ಪಾತ್ರರವರು. ತಾಯಿ ಅಂದ್ರೆ ಬಹಳ ಇಷ್ಟಪಡುವಂತವ್ರು, ಸತ್ಯವಂತರು. ಭರಣಿಯಲ್ಲಿ ಹುಟ್ಟಿದವರು ಬಹಳ ಶ್ಯೂರ್ ಅವರು, ಟೋಟಲಿ ಏನು ಕಲ್ಮಶವನ್ನು ಇಟ್ಕೊಳ್ಳದೆ ಇರೋಂಥವ್ರು ಭರಣಿ ನಕ್ಷತ್ರದಲ್ಲಿ ಇರೋರು. ಮತ್ತೆ ಇನ್ನೂ ಒಂದು, ಸ್ವಪ್ರಯತ್ನದಿಂದ ಮೇಲೋಗ್ಬೇಕು ಅನ್ನೋ ಒಂದು ಛಲವುಳ್ಳವರು. ಯಾವತ್ತು ಇನ್ನೊಬ್ಬರ ಮೇಲೆ ಆಶ್ರಯ ತಗೊಳ್ಳಲ್ಲ ಅವರು. ಆದರೆ ಅವರಿಗೆ ವಿರುದ್ಧ ದಿಕ್ಕಿನಲ್ಲಿ ಬಂದಾಗ ಕಷ್ಟ, ಅವರನ್ನ ಎದುರಾಕೊಳ್ಳೋದು ಕಷ್ಟ, ಅಷ್ಟೊಂದು ಉಗ್ರ ರೂಪ ತಾಳ್ತಾರೆ ಅವರು. ಹೀಗಾಗಿ ಈ ಒಂದು ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದಿರೋ ಅವರು ದೇವಿಯ ಕೃಪೆಗೆ ಪಾತ್ರರಾಗಿ ದೇವಿಯ ಆರಾಧನೆಯನ್ನು ಮಾಡಿ, ನಿಮ್ಮ ಗ್ರಹಗಳ ದಶೆ ಏನಿದೆಯಲ್ಲ, ದಶೆ ಭುಕ್ತಿಗಳಲ್ಲಿ ಯಾವ ಯಾವ ಗ್ರಹಗಳಿದೆಯೋ ಅದನ್ನೆಲ್ಲ ನೋಡ್ಕೊಂಡು ಮುಂದಿನ ಒಂದು ಜಾತಕವನ್ನ ಪರಿಶೀಲನೆ ಮಾಡೋಣ. ಬಟ್ ಭರಣಿಯಲ್ಲಿ ಎರಡನೇದ್ದು ಹೇಳಿ ಅಂತ ಕೇಳಿದಿರಿ. ಹೀಗಾಗಿ ನಾ ಇಪ್ಪತ್ತೇಳು ನಕ್ಷತ್ರದ ಬಗ್ಗೆ ವಿಶ್ಲೇಷಣೆ ಆಗಾಗ ಕೊಡ್ತಾ ಇರ್ತೀನಿ. ಈ ನಕ್ಷತ್ರದವರು ಮಾತ್ರ ತುಂಬಾ ಒಳ್ಳೆಯ ಜಾತಕ ಅಂತ ನಾ ಹೇಳಬಲ್ಲೆ. ತಂದೆಗೆ ಮತ್ತು ಅವರ ಉದ್ಯೋಗದಲ್ಲಿ ಕೂಡ ಉನ್ನತವಾದ ಸ್ಥಿತಿಯನ್ನು ಅವರು ತಲುಪೇ ತಲುಪ್ತಾರೆ. ಅಷ್ಟೊಂದು ನಿರರ್ಗಳವಾದಂತ ಜ್ಞಾನ ವಾಕ್ಪಟುಗಳು ಕೂಡ ಆಗ್ತಾರೆ ಅವರು. ಯಾವ ಕ್ಷೇತ್ರದಲ್ಲಿ ಕಾಲಿಟ್ಟರು ಕೂಡ ಅಲ್ಲಿ ತಮ್ಮದೇ ಆದಂತ ಒಂದು ಹೆಸರನ್ನ ಉಳಿಸುವಂತ ನಕ್ಷತ್ರ ಯಾವ್ದಾದ್ರು ಇದ್ರೆ ಭರಣಿ ನಕ್ಷತ್ರ. ಆ ನಕ್ಷತ್ರ ತುಂಬಾ ಅದ್ಭುತವಾದ ನಕ್ಷತ್ರ. ಹೀಗಾಗಿ ಅವರ ಒಳ್ಳೆ ಕಾರ್ಯಗಳಿಗೆ ಬೇರೆಯ ಜನಗಳು, ನೆಗೆಟಿವ್ ಇರೋ ಜನಗಳಿಂದ ಆಪಾದನೆಗಳು ತಪ್ಪಿದ್ದಲ್ಲ. ಇದು ಒಂದು ಈ ನಕ್ಷತ್ರಕ್ಕಿರೋ main weak point weak point ಇದು ಒಂದು. ಸತ್ಯದಲ್ಲಿರೋರ್ಗೆ ಅಸತ್ಯದಲ್ಲಿರೋರು ಡಿಸ್ಟರ್ಬ್ ಆಗಿ ಆಗುತ್ತೆ, ಅದು ಯುಗಗಳಿಂದ ನಡೆದಿರೋ ಕತೆ. ಈಗ ಇವರು ಶಾಂತ ರೀತಿಯಿಂದ ಧ್ಯಾನವನ್ನ, ಮಂತ್ರ ಜಪವನ್ನ, ಹೋಮವನ್ನ ಮಾಡ್ಕೊಂಡಾಗ ಇವರು ಜೀವನದಲ್ಲಿ ಅತ್ಯದ್ಭುತ ಮಟ್ಟವನ್ನ ತಲುಪ್ತಾರೆ. ಒಂದು ಉದ್ಯೋಗ ಸ್ಥಾನದಲ್ಲಿ ಹೈಯರ್ ಲೆವೆಲ್ ಇರ್ತದೆ ಇವ್ರದ್ದು, ಡಿಸ್ಟಿಕ್ ವೈಸ್ ಆಫೀಸರ್ ಆಗ್ತಾರೆ, ಆ ತರ ಒಂದಿರುತ್ತೆ. ಮತ್ತೆ ಇನ್ನೊಂದು ಶಾಸಕರಾಗಿರೋರು ಮಂತ್ರಿನೇ ಆಗ್ತಾರೆ, ವಿಧಾನಸೌಧದಲ್ಲಿ ಅವ್ರಿಗೊಂದು ಸೀಟ್ ಕಾಯಂ ಆಗಿರುತ್ತೆ. ಅಷ್ಟೊಂದು ಪ್ರಾಬಲ್ಯವನ್ನು ಹೊಂದಿರತಕ್ಕಂತ ಈ ಭರಣಿ ನಕ್ಷತ್ರ ತುಂಬಾ ಒಳ್ಳೆ ನಕ್ಷತ್ರ. ಹೀಗಾಗಿ ಈ ನಕ್ಷತ್ರದ ಬಗ್ಗೆ ಯಾರ್ಯಾರು ಇದ್ದೀರಲ್ಲ ಅವರು ಹೆಚ್ಚು ಧ್ಯಾನ, ಪೂಜೆ, ಹೋಮ ಹವನಗಳನ್ನ ಮಾಡಿಕೊಂಡು ಸುಖವಂತರಾಗಿ ನೆಮ್ಮದಿಯಿಂದ ಇರಿ ಅಂತ ಈ ಒಂದು ಕಾರ್ಯದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.